ದಿನ ಬೆಳಗ್ಗೆ ಎದ್ದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀವಿ, ಅದರಲ್ಲೂ ವಾಟ್ಸಪ್ಪನ್ನು ಜಾಸ್ತಿ ನೋಡ್ತೀವಿ. ವಾಟ್ಸಪ್ಪಲ್ಲಿ ಯಾರ್ದಾದ್ರು ಸ್ಟೇಟಸ್ ಇಷ್ಟ ಆದರೆ ಅದನ್ನು ನಮ್ಮ ಸ್ಟೇಟಸಲ್ಲಿ ಹಾಕೋಬೇಕು ಅಂತ ನಾವು ಇಷ್ಟಪಡ್ತೀವಿ. ಅದಕ್ಕಾಗಿ ನಾವೇನು ಮಾಡ್ತೀವಿ, ಅವ್ರ ಹತ್ರ ಸೆಂಡ್ ಮೀ ಅಂತ ಕೇಳ್ತೀವಿ ನಾವು. ಅವರು ಕೆಲವೊಮ್ಮೆ ಕಳಿಸ್ತಾರೆ, ಕೆಲವೊಮ್ಮೆ ದಿನ ಕಳಿ ಕೇಳಿದರೆ ಅವ್ರಿಗೂ ಕಳ್ಸೋಕ್ಕೆ ಬೇಜಾರಾಗುತ್ತೆ. ಅದಕ್ಕೆ ನಾವೇ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಮ್ಮ ಸ್ಟೇಟಸಲ್ಲಿ ಹಾಕೋಬೋದು. ಹೇಗೆ ಹಾಕೋಬೋದು ಅಂದರೆ, ಒಂದು ಆ್ಯಪ್ ಇದೆ, ಅದನ್ನು ನೀವು ಡೌನ್ಲೋಡ್ ಮಾಡಿ ವಿಡಿಯೋ ಆಗಲಿ ಇಮೇಜ್ ಆಗಲಿ ಯಾವುದನ್ನು ಬೇಕಾದ್ರೆ ಡೌನ್ಲೋಡ್ ಮಾಡಿ ನಿಮ್ಮ ಸ್ಟೇಟಲ್ಲಿ ಹಾಕ್ಬೋದು. ಇದರಿಂದ ನೀವು ಅವರಲ್ಲಿ ಕೇಳೋದು ತಪ್ಪುತ್ತೆ, ಅವರಿಗೆ ಕಳಿಸೋ ಕಷ್ಟ ತಪ್ಪುತ್ತೆ. ಕೆಲವೊಮ್ಮೆ ಅವರಿಗೆ ನೆನಪಾಗಲ್ಲ, ಕೆಲವೊಮ್ಮೆ ಎಲ್ಲ ವ್ಯವಸ್ಥೆಗಳಿದ್ದು ಇವರು ಯಾಕೆ ನನ್ನ ಹತ್ರ ಕೇಳ್ತಾರೆ ಅಂತಲೂ ಆಗುತ್ತೆ. ಹಾಗಾಗಿ ಇನ್ಮೇಲೆ ಆ ಥರ ಕೇಳೋಕ್ಕೆ ಹೋಗಬೇಡಿ. ಆ ಆ್ಯಪನ್ನ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಸ್ಟೋರೇಜಲ್ಲಿ ವಾಟ್ಸಪ್ಪಲ್ಲಿ ಯಾರ್ಯಾರಿದ್ದಾರೆ, ಅವರು ಯಾವ್ಯಾವ ಸ್ಟೇಟಸ್ ಇಡ್ತಾರೆ ಅದೆಲ್ಲ ಅದರಲ್ಲಿ ಬರುತ್ತೆ. ಅದರಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ಸ್ಟೇಟಸಲ್ಲಿ ಇಟ್ಕೋಬೋದು.